Snow Music Studio.
ಮೊದಲನೇದಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎನ್ ಶ್ರೀನಿವಾಸ್ರವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಸಿ ಆರ್ ಗೌಡರು, ಇವರೆಲ್ಲರೂ ಕೂಡ ಕ್ಷೇತ್ರದಲ್ಲಿ ಹೊಸದಾಗಿ ಒಬ್ಬ ಒಬ್ಬ ನಾಲ್ಕು ಜನ ಬ್ಲಾಕ್ ಅಧ್ಯಕ್ಷಗಳನ್ನಾಗಿ ನೇಮಕ ಮಾಡಿ ಪಕ್ಷ ಸಂಘಟನೆಗೆ ಬಲವರ್ಧನೆಗೆ ಬ ಶಕ್ತಿ ತುಂಬಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಸೋಲೂರು ಮತ್ತು ಸೋಂಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸಲಿಕ್ಕೆ ನಾನು ಯಾವತ್ತೂ ಕೂಡ ಹಿಂಜರಿಯೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಹಾಗೆಯೇ ನೀವು ಸೋಲೂರು ಹೋಬಳಿ ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಆಗಿರೋದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ ಒಂದು ಪ್ರಶ್ನೆ ಕೇಳಿದ್ದೀರಿ. ಸೋಲೂರು ಹೋಬಳಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಇಲ್ಲಿನವರೆಗೂ ಕೂಡ ತಾಲೂಕು ಒಂದು ಕಡೆ, ವಿಧಾನಸಭಾ ಕ್ಷೇತ್ರ ಒಂದು ಕಡೆ ಅತಂತ್ರವಾಗಿ ಇತ್ತು. ಎರಡು ಸಾವಿರದ ಆರರಿಂದ ಈಚೆಗೆ ಕ್ಷೇತ್ರ ಮರುವಿಂಗಡಣೆ ಆದಂಥ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಎಂಟು ತಾಲೂಕುಗಳು, ಎಂಟು ವಿಧಾನಸಭಾ ಕ್ಷೇತ್ರಗಳು ಒಳಪಟ್ಟಿದ್ವು. ಆ ಸಂದರ್ಭದಲ್ಲಿ ಡಿಲಿಮಿಟೇಷನ್ ಆದಂಥ ಸಂದರ್ಭದಲ್ಲಿ ತಿರುಗಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಸೋಲೂರು ಹೋಬಳಿನ ಸೇರ್ಪಡೆ ಮಾಡಿದ್ರು. ಮಾಗಡಿ ತಾಲೂಕಲ್ಲೇ ನಮ್ಮ ಬಾ ಉಳ್ಕೋತು ಸೋಲೂರು ಹೋಬಳಿ ವಿಧಾನಸಭಾ ಕ್ಷೇತ್ರ ಮಾತ್ರ ಸೋಲೂರು ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಆಗಿ ಆಯಿತು. ಎರಡು ಸಾವಿರದ ಏಳು ಎಂಟು ಆರು ಏಳರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಜಿಲ್ಲೆಯನ್ನು ಹೊಸದಾಗಿ ಘೋಷಣೆ ಮಾಡಿದ್ರು, ರಾಮನಗರ ಜಿಲ್ಲೆ ಅಂತೇಳಿ. ಆ ಸಂದರ್ಭದಲ್ಲಿ ನನಗೆ ನಮಗೆ ನಮ್ಮ ಸೋಲೂರು ಹೋಬಳಿ ಜನತೆಗೆ ಆಡಳಿತಾತ್ಮಕವಾಗಿ ರಾಜಕೀಯ ಪ್ರತಿನಿಧಿ ಜನಪ್ರತಿನಿಧಿಗಳಿಗೆ ಸ್ವಲ್ಪ ತೊಂದರೆಗಳು ಉಂಟಾದವು, ಅಲ್ಲಿ ಸಮಸ್ಯೆಗಳು ಉಂಟಾದವು. ಏನಪ್ಪ ಅಂತ ಅಂದರೆ, ಮುಂಚೆ ಒಂದೇ ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು ತಾಲೂಕುಗಳಲ್ಲಿ ವಿಧಾನಸಭಾ ಕ್ಷೇತ್ರಗಳನ್ನ ಬೇರೆ ತಾಲೂಕಿನ ಹೋಬಳಿಗಳನ್ನ ತೆಗೆದು ಇನ್ನೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಹಾಕಿ ಮಾಡ್ತಾಯಿದ್ರು. ಜಿಲ್ಲೆ ಒಂದೇ ಆಗಿರ್ತಿತ್ತು. ನಮ್ಮ ಸೋಲೂರು ಹೋಬಳಿ ಏನು ಡಿಲಿಮಿಟೇಷನ್ ಕಮಿಷನ್ ಏನು ಒಂದು ಮೆಥಡಾಲಜಿಯನ್ನು ಮಾಡಿಕೊಂಡಿದ್ದಾರೆ, ಅದಕ್ಕೆ ವಿರುದ್ಧವಾದಂಥ ನಿರ್ಣಯ ಇಲ್ಲಾಗಿತ್ತು. ಏನಪ್ಪ ಅಂತ ಅಂದರೆ, ಎರಡು ವಿಧಾನಸಭಾ ಕ್ಷೇತ್ರಗಳಿಗೆ ಅಲ್ಲ, ಎರಡು ಜಿಲ್ಲೆಗೆ ಒಂದು ವಿಧಾನಸಭಾ ಕ್ಷೇತ್ರ ಹಂಚಿಕೆ ಆಗೋ ಆಗ್ಬಿಲ್ಲ ಅಂತೇಳಿ ಕಟ್ಟುನಿಟ್ಟಾದ ಒಂದು ನಿಯಮವನ್ನು ಮಾಡ್ಕೊಂಡಿದ್ದಾರೆ ಅವರು.
ಇಲ್ಲಿ ನಮ್ಮ ಸೋಲೂರು ಹೋಬಳಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತದೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರ್ತದೆ. ಸೋಲೂರು ಹೋಬಳಿ ತಾಲೂಕಾಗಿ ನೆಲಮಂಗಲ ಮಾಗಡಿ ತಾಲೂಕಾಗಿರ್ತದೆ, ರಾಮನಗರ ಜಿಲ್ಲೆಗೆ ಆಡಳಿತಾತ್ಮಕವಾಗಿರ್ತದೆ. ಆಗಿರೋದ್ರಿಂದ ಜನಪ್ರತಿನಿಧಿಗಳಿಗೆ ಜನರಿಗೆ ನ್ಯಾಯ ಕೊಡಿಸೋ ಅಂಥ ವಿಚಾರದಲ್ಲಿ ಸೋಲೂರು ಹೋಬಳಿಗೆ ಅನ್ಯಾಯ ಆಗ್ತಿತ್ತು. ಸೋಲೂರು ಹೋಬಳಿ ಒಂದಕ್ಕೇನೆ ನಾವು K D P meeting, Disha meeting, general body ಮೀಟಿಂಗ್ಗಳು, ಜಿಲ್ಲಾ ಕಮಿಟಿನಲ್ಲಿ ಸೋಲೂರು ಹೋಬಳಿ ಒಂದಕ್ಕೇನೆ ಶಾಸಕರು ಹೋಗಿ ಅಲ್ಲಿ ಅಟೆಂಡ್ ಆಗಬೇಕಿತ್ತು. ಸಮಸ್ಯೆಗಳನ್ನ ಸೋಲೂರು ಹೋಬಳಿ ಒಂದಕ್ಕೆ ಎರಡೆರಡು ಕಡೆ ಎರಡೆರಡು ಮೀಟಿಂಗ್ಗಳಿಗೆ ಅಟೆಂಡ್ ಆಗೋಂಥದ್ದು ಆಯಿತು. ಅಲ್ಲಿ ಸ್ವಲ್ಪ ಶಾಸಕರಿಗೆ ಜನಪ್ರತಿನಿಧಿಗಳಿಗೆ ತೊಂದರೆ ಆಗೋಂಥದ್ದು ಆಯಿತು. ಅದಾದಮೇಲೆ ಸೋಲೂರು ಹೋಬಳಿ ಈ ಕಡೆ ಸೇರ್ಕೊಂಡಿರೋದ್ರಿಂದ ಅಧಿಕಾರಿಗಳೆಲ್ಲ ಇಲ್ಲೇ ಆಡಳಿತಾತ್ಮಕ ಇರೋದ್ರಿಂದ ನಮ್ಮ ಶಾಸಕರು ಅಧಿಕಾರವನ್ನು ಚಲಾಯಿಸಿ ಜನ ಜನರಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಸೋಲೂರು ಹೋಬಳಿ ಸ್ವಲ್ಪ ಸೋಲೂರು ಹೋಬಳಿ ಜನತೆಗೆ ಅನ್ಯಾಯ ಆಗ್ತಿತ್ತು. ಅದನ್ನು ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರು ಮನಗಂಡು ಸೋಲೂರು ಹೋಬಳಿಯನ್ನು ವಿಧಾನಸಭಾ ಕ್ಷೇತ್ರ ಯಾವ ಕಡೆ ಇರ್ತದೆ ಅಲ್ಲಿಗೆ ತಾಲೂಕಿನಾಗಿ ಮಾಡಿಸ್ಬೇಕು ಅಂತೇಳಿ ಹೋರಾಟ ಮಾಡಿ ತುಂಬ ಶ್ರಮ ಪಟ್ಟಿದ್ದಾರೆ ಅವರು. ಮಾಡಿ ಸೋಲೂರು ಹೋಬಳಿಯನ್ನು ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಅವರಿಗೆ ನಮ್ಮ ಸೋಲೂರು ಹೋಬಳಿ ಜನತೆ ಪರವಾಗಿ ನಾನು ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ.
ಸರ್, ಈ ಒಂದು ಹೊಸ ಹೋಬಳಿನ ಸೇರ್ಪಡೆ ಮಾಡಿ ನಿಮ್ಮ ಒಂದು ಹೆಚ್ಚಿನ ಜವಾಬ್ದಾರಿ ನೀಡಿದ್ದಾರೆ. ನಮ್ಮ ಸೋಂಪುರ ಹಾಗೂ ಸೋಲೂರು ಅಧ್ಯಕ್ಷರು ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಯಾವ ರೀತಿ ನೀವು ಸಂಘಟನೆಗೆ ಒತ್ತು ಕೊಡ್ತೀರಾ, ಜ ಕಾರ್ಯಕ್ರಮ ಯಾವ ರೀತಿ ಒಂದು ವಿಶ್ವಾಸ ತಗೊಂಡು ಇದು ಮಾಡ್ತೀರಾ ಸರ್?
ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಾವು ಈಗಾಗಲೇ ಪ್ರತಿ ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ಪ್ರತಿ ಬೂತ್ಗಳ ಎಲ್ಲ ಕಾರ್ಯಕರ್ತರನ್ನು ಒಟ್ಟಾಗಿ ಸೇರಿಸಿ ಪಕ್ಷ ಸಂಘಟನೆ ಬಗ್ಗೆ ನಾವು ಯಾವ ರೀತಿ ಹೆಜ್ಜೆಗಳನ್ನ ಇಡಬೇಕು, ಸರ್ಕಾರದ ಯೋಜನೆಗಳನ್ನ ನಾವು ಜನರಿಗೆ ಯಾವ ರೀತಿ ಮುಟ್ಟಿಸ್ಬೇಕು, ಮತ್ತು ಶಾಸಕರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಮ್ಮ ವ್ಯಾಪ್ತಿನಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ ಅದನ್ನು ಜನರಿಗೆ ಮುಟ್ಸೋಂಥ ಕೆಲಸ ಮಾಡಬೇಕು, ಪಕ್ಷ ಸಂಘಟನೆ ಮಾಡಬೇಕು, ಶಾ ಕಾರ್ಯಕರ್ತರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಸಂಘಟನೆ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಆಲೋಚನೆಯನ್ನು ಮಾಡಿದ್ದೇವೆ. ಆ ಕೆಲಸನ ನಾವು ಹಂತ ಹಂತವಾಗಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಸಭೆಗಳನ್ನ ನಡೆಸಿ ಪಕ್ಷ ಸಂಘಟನೆಗೆ ಬಲವರ್ಧನೆಗೆ ನಾವು ಕಾರಣಕರ್ತರಾಗಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ.
ಸರ್, ತಮ್ಮ ಒಂದು ಅಧ್ಯಕ್ಷ ವ್ಯಾಪ್ತಿಯಲ್ಲಿ ಸೋಂಪುರ ಒಳಗೆ ಒಂದು ಭುಗಿಲೆದ್ದಿದೆ ಒಂದು ಅಸಮಾಧಾನದ ವೃಷಭಾವತಿ ವ್ಯಾಲಿ, ಅದ್ರ ಬಗ್ಗೆ.
ವೃಷಭಾವತಿ ವ್ಯಾಲಿ ಯೋಜನೆ ಏನಿದೆ, ವೃಷಭಾವತಿ ವ್ಯಾಲಿ ಮತ್ತು K C valley, H N valley ಯೋಜನೆಗಳನ್ನ ಏತಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಆ ಯೋಜನೆಯ ಉದ್ದೇಶ ಏನು ಅನ್ನೋದನ್ನು ವಿರೋಧ ಪಕ್ಷದ ನಾಯಕರುಗಳು ತಿಳ್ಕೋಬೇಕು ಫಸ್ಟು. ಯಾಕೆಂದರೆ ಇದು ಈಗ ಬಂದಿರ ಶ್ರೀನಿವಾಸ್ ಅವ್ರು ಬಂದ ಮೇಲೆ ಈ ಯೋಜನೆಯನ್ನು ರೂಪುಗೊಂಡಿರುತ್ತಂತ ಅಲ್ಲ, ಇದು ಎರಡು ಸಾವಿರದ ಹದಿಮೂರರಲ್ಲಿ ಚಾಲನೆಯನ್ನು ಕೊಟ್ಟು ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಕೂಡ ಇದನ್ನು ಮುಂದುವರ್ಸ್ಕೊಂಡು ಬಂದರು. ಉದ್ದೇಶ ಏನು ಅನ್ನೋದನ್ನ ಅರ್ಥ ಮಾಡಿಸ್ತಾ ಇಲ್ಲ ಜನಗಳಿಗೆ. ಮಾಧ್ಯಮದವರು ಅಷ್ಟೇ, ತಾವು ಈ ಉದ್ದೇಶ, ಈ ಯೋಜನೆಗಳ ಉದ್ದೇಶ ಏನು ಅನ್ನೋದನ್ನು ಜನರಿಗೆ ಅರ್ಥ ಆಗೋ ರೀತಿಯಲ್ಲಿ ನೀವು ಹೇಳ್ಬೇಕು. ನಾವೇನೇ ಹೇಳಿದ್ರು ಒಬ್ಬ ರಾಜಕಾರಣಿ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಅಂದರೆ ಅದನ್ನು ರಾಜಕೀಯ ಹೇಳಿಕೆ ಥರನೇ ನೋಡ್ತಾರೆ.
ಹೌದು
ಹಾಗಾಗಿ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಈ ಮೂರು ಯೋಜನೆಗಳೇನಿದ್ದಾವೆ, ವೃಷಭಾವತಿ ಯೋಜನೆ ಮತ್ತು ಕೆ ಸಿ ವ್ಯಾಲಿ ಯೋಜನೆ, ಎಚ್ ಎನ್ ವ್ಯಾಲಿ ಯೋಜನೆ, ಇವೇನಿದ್ದಾವೆ ಈ ಯೋಜನೆಯ ಉದ್ದೇಶಗಳೇನು, ಇದರಿಂದ ಪೂರಕವಾಗಿ ಏನೆಲ್ಲ ನಾವು ಮುಂದಿನ ಪೀಳಿಗೆ ಕೊಡ್ತೀವಿ ಅನ್ನೋದನ್ನು ಜನಗೆ ಅರ್ಥ ಮಾಡ್ಸೋ ಅಂಥ ಕೆಲಸನ ಮಾಧ್ಯಮದವ್ರು ಮಾಡಬೇಕು. ಜನಪ್ರತಿನಿಧಿಗಳು, ವಿರೋಧ ಪಕ್ಷದವರು ಎಲ್ಲಿ ಅನ್ಯಾಯ ಆಗ್ತಿದೆ ಅದನ್ನು ಬಟ್ ಮಾಡಿ ತೋರಿಸ್ಲಿ. ರಾಜಕೀಯದ ಇಮೇಜ್ ತಗೊಳ್ಳಿಕ್ಕೆ, ರಾಜಕೀಯದಲ್ಲಿ ನಾನೇನೋ ಮಟ್ಟಕ್ಕೆ ಹೋಗ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನೇ ಇಟ್ಕೊಂಡು ಶಾಸಕರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಹೌದು
ಯಾಕಪ್ಪ ಅಂತಂದರೆ ವೃಷಭಾವತಿ ಯೋಜನೆ ಅಂತಕ್ಕಂಥದ್ದು ಏನು ನಾವೆಲ್ಲ ಉಪಯೋಗಿಸಿ ಬಿಟ್ಟಿರ್ತಕ್ಕಂಥ ದ್ರವ ತ್ಯಾಜ್ಯ, ಅದನ್ನು ನಾವು ಸಂಸ್ಕರಣೆ ಮಾಡಿ ಮರುಬಳಕೆ ಮಾಡ್ಕೊಳ್ಳಿಲ್ಲ ಅಂತಂದರೆ ಅದು ಎಲ್ಲಿ ಹೋಗಿ ಸೇರ್ತದೆ?
ಹೌದು
ಆ ನೀರೆಲ್ಲ
ಹೌದು ನದಿ ಸೇರುತ್ತೆ, ನದಿ ಬ
ನದಿ ಸೇರುತ್ತೆ, ಸಮುದ್ರಕ್ಕೆ ಹೋಗಿ ಸೇರ್ತದೆ. ಮುಂದಿನ ಪೀಳಿಗೆಗೆ ನಾವು ಏನು ಕೊಡ್ತೀವಿ ಪರಿಸರಕ್ಕೆ?
ಹೌದು
ಮುಂದಿನ ಪೀಳಿಗೆಗೆ ನಾವು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನನ್ನು ಬಿಟ್ಟು ಹೋಗ್ತೀವಿ ನಾವು?
ಇಲ್ಲ
ಇದ್ರ ಬಗ್ಗೆ ಯೋಜನೆಗಳನ್ನ ರೂಪಿಸ್ತಕ್ಕಂಥದ್ದು ಸರ್ಕಾರಗಳ, ಜನಪ್ರತಿನಿಧಿಗಳ ಕೆಲಸ.
ಹೌದು
ಸರ್ಕಾರ ಆ ಕೆಲಸವನ್ನ ಎಲ್ಲ ಸರ್ಕಾರಗಳು ಮಾಡ್ಕೊಂಡ್ ಬಂದಿದ್ದಾರೆ. ಕಾಂಗ್ರೆಸ್ ಸರ್ಕಾರ, ಬಿ ಜೆ ಪಿ ಸರ್ಕಾರ ಎಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ನೀವು ಕಕ್ಕಸ್ ನೀರು, ಕೊಚ್ಚೆ ನೀರು ಅಂತ ಏನೋ ಜನಗಳಲ್ಲಿ ಕೆಟ್ಟ ಭಾವನೆಯನ್ನು ಮೂಡಿಸೋದ್ರ ಬದಲಿಗೆ ಅಲ್ಲಿ ಆಗ್ತಕ್ಕಂಥ ಲೋಪದೋಷಗಳನ್ನ ಸರಿಪಡಿಸ್ರಿ ಅಂತ ಶಾಸಕರಿಗೆ ಆಗ್ರಹ ಮಾಡಿ. ನೀವೇನು ಎರಡನೇ ಹಂತದ ಶುದ್ಧೀಕರಣ ಮಾಡಿದಾಗ ಅಲ್ಲಿ ಮಾಡ್ತಾ ಇರ್ತಕ್ಕಂಥದ್ದೇನು, ಈಗ ಎರಡನೇ ಹಂತದ ಶುದ್ಧೀಕರಣವನ್ನು ಮಾಡ್ತಾ ಇದ್ದೀವಿ.
ಹೌದು ಹೌದು
ನೀರನ್ನು ಇಂಗಿಸುವಿಕೆ ಮಾಡಿದಾಗ, ನೀರು ಹಿಂಗದಾಗ ಅಂತರ್ಜಲ ಇಂಪ್ರೂವ್ ಆಗ್ತದೆ. ಅಲ್ಲಿಂದ ಬರ್ತಕ್ಕಂಥ ನೀರಲ್ಲಿ ಏನು ಕಲುಷಿತ ಇರೋದಿಲ್ಲ.
ಗೊತ್ತಿಲ್ಲ.
ಅದು ಎಷ್ಟೋ ಪ ಪೊರೆಗಳನ್ನ ದಾಟಿ ಹಿಂಗ್ಕೊಂಡು ಹಿಂಗೆ ಹಿಂಗಬೇಕಾದ್ರೆ ಅದು ನಾವು ಫಿಲ್ಟರ್ ಆಗೋಗ್ತದೆ ನೀರು. ಮೂರನೇ ಹಂತದ ಶುದ್ಧೀಕರಣ ಮಾಡಿ ಅದಕ್ಕಿನ್ನೂ ಮುಂದಕ್ಕೆ ನೀವು ಚಾಲನೆಯನ್ನು ಕೊಟ್ಟು ಅತ್ಯಾಧುನಿಕ ಯಂತ್ರ ಯಂತ್ರಗಳನ್ನು ತಗೊಂಡು ಮೂರನೇ ಹಂತದ ಶುದ್ಧೀಕರಣ ಮಾಡಿ ನೀವು ಒಳ್ಳೆ ನೀರನ್ನು ಬಿಡಿ ಅಂತ ಆಗ್ರಹ ಮಾಡಲಿ. ಅದಕ್ಕೆ ಶಾಸಕರು ಸರ್ಕಾರದಲ್ಲಿ ಮಾತಾಡ್ತಾರೆ, ಅದಕ್ಕೆ ಸರ್ಕಾರನೂ ಸಹ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಕ್ರಮ ತಗೋತದೆ. ಯಾಕೆಂದ್ರೆ ಒಂದೇ ಸರಿ ಯಾರೂ ನಾವು ಹುಟ್ಟಿದ ಮಕ್ಕಳಿಗೆ ಒಂದೇ ಸರಿ ಎಂ ಬಿ ಬಿ ಎಸ್ ಮಾಡ್ಸೋಕ್ಕಾಗಲ್ಲ.
ಹೌದು ಹೌದು ಹೌದು
L K G U K ಜಿಯಿಂದನೇ ಹೋಗ್ಬೇಕು ಅವನು.
ನಿಜ.
L K G U K ಜಿಯಿಂದ ಹೋದಾಗ ಅಷ್ಟೇ ಅವ್ನು engineer M B B S ಮಾಡೋಕ್ಕಾಗೋದು. ನಾನು ಹುಟ್ಟಿದ ತಕ್ಷಣ ನನ್ನ ಮಗನ ಡಾಕ್ಟ್ರ್ ಮಾಡೋಕ್ಕಾಗ್ತದ ನಾನು? ಅದನ್ನು ನಮ್ಮ ವಿರೋಧ ಪಕ್ಷದವ್ರು ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಮುಖ್ಯವಾಗಿ ಜಾಸ್ತಿ ಇದನ್ನು ಯಾವಾಗಲೂ ಶಾಸಕರ ವಿರುದ್ಧ ಮಾತಾಡ್ತಾರೆ ಜಗದೀಶ್ ಚೌಧರಿ ಅವರು, ತಾಲೂಕು ಅಧ್ಯಕ್ಷರು. ಈ ಯೋಜನೆಯ ಉದ್ದೇಶ ಏನು ಅನ್ನೋದನ್ನು ಜಗದೀಶ್ ಚೌಧರಿ ಅವರು ಅರ್ಥ ಮಾಡ್ಕೋಬೇಕು ಫಸ್ಟು. ಹಂತ ಹಂತವಾಗಿ ಇದಾಗ್ತದೆ. ಈಗ ಪೈಪ್ಲೈನೇ ಮಾಡಕ್ಕೆ ಬಿಡಲ್ಲ ಅಂತ ರೈತರುಗಳಿಗೆ ಎತ್ಕಟ್ಟೋದು ಇದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು
ಪೈಪ್ಲೈನ್ ಕಾಮಗಾರಿ ಆಗಲಿ, ನೀರು ಸರಿ ಇಲ್ಲ ಅಂತ ಅಂದ್ರೆ ಅಲ್ಲಿ ಆಫ್ ಮಾಡಿದ್ರೆ ನೀರು ನಿಂತೋಗ್ತದೆ.
ಹೌದು
ಏನು ಪೈಪ್ಲೈನ್ ಮಾಡಿದ ತಕ್ಷಣ ನೀರು ನಿಲ್ಸಕ್ಕೆ ಆಗೋದೇ ಇಲ್ಲ ಅಂತ ಏನಿಲ್ಲ.
ಹೌದು
ಕೆರೆಗಳೇ ನೀರು ಸರಿಯಾಗಿ ಬರ್ತಾ ಇಲ್ಲಪ್ಪ, ನೀರು ನಿಲ್ಲಿಸ್ಬಿಡೋಣ.
ಹೌದು
ಈ ಯೋಜನೆ ಈಗ ಎಂಟುನೂರು ಕೋಟಿಗೆ ಆಗಿದೆ. ಇದು ಈಗ ತಡೆದ್ಬಿಟ್ಟು ಈ ಯೋಜನೆ ನಿಲ್ಲಿಸ್ತರು ಅಂತ ಇಟ್ಕೊಳ್ಳಿ, ಮುಂದೆ ಇನ್ನು ಐದು ವರ್ಷಕ್ಕೆ ಮಾಡಲೇಬೇಕಾಗ್ತದೆ. ನೀರು ಬರಗಾಲ ಇದೇ ಥರ ಮಳೆ ಹೋಯ್ತದೆ ಅಂತ ಹೇಳೋಕ್ಕಾಗಲ್ಲ, ಬರಗಾಲ ಬಂದರೂ ಬರ್ಬೋದು ಮುಂದಿನ ದಿನಗಳಲ್ಲಿ.
ಹೌದು
ಅಂಥ ಸಂದರ್ಭಗಳಲ್ಲಿ ಬೇಕಾಗ್ತದೆ ಹೆಚ್ಚು. ಈ ಕೆ ಸಿ ವ್ಯಾಲಿ ನೀರ ಸಂಸ್ಕರಿತ ನೀರು ಚೆನ್ನಾಗಿದೆ, ಮೂರನೇ ಹಂತದ್ದು ಮಾಡ್ತಾ ಇದ್ದಾರೆ, ಈಗ ಬಿಡಿಸಿ ಅಂತ ಹೋರಾಟಗಳು ಶುರುವಾಗ್ತವೆ. ಅವಾಗ ಅವಾಗ ಮಾಡಕ್ಕೆ ಹೋದ್ರೆ ಈಗ ಎಂಟುನೂರು ಕೋಟಿಗೆ ಆಗಿರೋದು ಮೂರು ಸಾವಿರ ಕೋಟಿ ಆಗ್ತದೆ.
ಹೌದು,
ಅವಾಗ ಯಾರ ಹಣ ಬರ್ಡನ್ ಆಗೋದು?
ಜನ ತೆರಿಗೆ ದುಡ್ಡು.
ಜನರು ತೆರಿಗೆ ದುಡ್ಡೇ ಬರ್ಡನ್ ಆಗೋದು. ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ನೀವು ಪೈಪ್ ಲೈನ್ ಮಾಡಕ್ಕೆ ಬಿಡಿ, ಪೈಪ್ ಲೈನ್ ಮಾಡಲಿ, ಪೈಪ್ ಲೈನ್ ಮಾಡಕ್ಕೆ ಬಿಡಿ ಅಂದರೆ ಶಾಸಕರು ಪೈಪ್ ಲೈನ್ ಮಾಡಕ್ಕೆ ಅಷ್ಟೇನಾ ಶಾಸಕರು ಅಂತಾರೆ. ಪೈಪ್ ಲೈನ್ ಮಾಡಿಸಿ ನೀರು ಬಿಡ್ತೀವಿ ಅಂದರೆ ಕೊಚ್ಚೆ ನೀರು ಬಿಡಬೇಡಿ ಅಂತಾರೆ.
ಹೌದು ಹೌದು
ಜನಗಳನ್ನ ದಿಕ್ತಪ್ಸೋ ಅಂತ ಕೆಲಸನ ನಾಯಕರುಗಳು ವಿರೋಧ ಪಕ್ಷದಲ್ಲಿರೋರು ಮಾಡಬಾರ್ದು. ದಯಮಾಡಿ ಇದಕ್ಕೆ ನಾನು ಕಳಕಳಿಯಿಂದ ನಾನು ಪ್ರಾರ್ಥನೆ ಮಾಡ್ತೀನಿ, ಪೈಪ್ ಲೈನ್ ಕಾಮಗಾರಿ ಮುಗಿಲಿ. ಕಮಿಷನ್ ತಗೊಂತಾರೆ, ಇನ್ನೊಂದು ತಗೋತಾರೆ, ಅದನ್ನು ನೀನು ಪ್ರೂವ್ ಮಾಡಬೇಕು. ಸುಮ್ಮನೆ ಎಮ್ ಎಲ್ ಎ ಕಮಿಷನ್ ತಗೊಂಬಿಟ್ರು ಸಾವಿರಾರು ಕೋಟಿ ನೂರಾರು ಕೋಟಿ ಕಮಿಷನ್ ತಗೊಬಿಟ್ಟವರು ಕಮಿಷನ್ಗೋಸ್ಕರ ಇಲ್ಲಿ ಜ ಇದು ಮಾಡ್ತಾ ಇದ್ದಾರೆ ಅಂದರೆ ಇದು ಮಾಡಿದ ಮಾಧುಸ್ವಾಮಿಯವರು ಇದಕ್ಕೆ ಪ್ಲ್ಯಾನ್ ಮಾಡಿದ್ದು.
ಹೌದೌದು ಹೌದು, ಮೂಲ
ಮಾಧುಸ್ವಾಮಿಯವರು ಬಿ ಜ ಇದರಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ದೇವಗೆರೆಗೆ ನೀರು ನೀರು ಬಿಡಬೇಡಿ, ಕೊಚ್ಚೆ ನೀರು ಅಂತೀರ. ದೇವಗೆರೆಗೆ ಬಿಟ್ಟರೆ ತುಮಕೂರು ಜಿಲ್ಲೆಗೆ ನೀರು ತಗೊಂಡು ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶ ಇಟ್ಕೊಂಡು ಮಾಧುಸ್ವಾಮಿಯವರು ಅಲ್ಲಿಂದ ಗುರುತ್ವಾಕರ್ಷಣೆ ಇದ್ರ ಮೇಲೆ ನೀರನ್ನ ಹರಿಸ್ಬೋದು ನಾವು ಅನ್ನೋ ಉದ್ದೇಶ ಇಟ್ಕೊಂಡು ಅಲ್ಲಿನ ತನಕ ಅವರು ಪ್ರಾಜೆಕ್ಟ್ನ ರೆಡಿ ಮಾಡ್ಕೊಂಡಿದ್ದಾರೆ, ಡಿ ಪಿ ಆರ್ ರೆಡಿ ಮಾಡಿದ್ದಾರೆ.
ಕನೆಕ್ಟಿಂಗ್
ಅದನ್ನು ಶಾಸಕರು ಶ್ರೀನಿವಾಸೇ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾರೆ.
ನಿಜ.
ದಯಮಾಡಿ ಇದನ್ನು ಜನರನ್ನು ಕೂಡ ಅರ್ಥ ಮಾಡ್ಕೊಬೇಕು. ಮುಂದಿನ ದಿನಗಳಲ್ಲಿ ಇಂಥ ಹೋರಾಟಗಳಿಗೆ ಜನರು ಮನ್ನಣೆಯನ್ನು ಕೊಡಬಾರ್ದು ಅಂತ ಈ ಸಂದರ್ಭದಲ್ಲಿ ನಾನು ತಾಲೂಕಿನ ಎರಡೂ ಹೋಬಳಿಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ತಾ ಇದ್ದೀನಿ.
Thank you sir.